ಹಾಯ್ ಸ್ನೇಹಿತರೆ, ನಮಸ್ಕಾರ. ಆರ್ ಸಿ ಬಿ, ನಮ್ಮ ಆರ್ ಸಿ ಬಿ ನೆನ್ನೆ ಸಿ ಎಸ್ ಕೆ ವಿರುದ್ಧ ಒಂದು ಕಂಫರ್ಟೇಬಲ್ ಆದಂತಹ ವಿಕ್ಟರಿಯನ್ನ ಗಳಿಸ್ತು. ಅದು ಕೂಡ ಚೆನ್ನೈನ ಚೆಪಾಕ್ಗೆ ಹೋಗಿ ಐವತ್ತರಲ್ಲಿ ಗೆದ್ದು ಬರೋದಿದೆಯಲ್ಲ, ಅದೊಂದು ಸ್ಪೆಷಲ್ ಫೀಲ್ ಇದು. ಇವತ್ತು ಬೆಳಿಗ್ಗೆ ಎದ್ದಾಗ್ಲೂ ಕೂಡ ನಿಮ್ಗೆ ಅದೊಂದು ಫೀಲ್ ಆಗಿರುತ್ತೆ, ನೆಮ್ಮದಿ ನಿದ್ದೆ ಬಂದಿರುತ್ತೆ. ಯಾಕಂದ್ರೆ ಅಷ್ಟು ವರ್ಷಗಳ ಕಾಲ ಆರ್ ಸಾವಿರದ ನೂರ ಐವತ್ತೈದು ದಿನ ಆದ್ಮೇಲೆ ನಾವಲ್ಲಿ ಗೆಲ್ತಾ ಇರೋದು. ಎಲ್ಲ ಲೆಕ್ಕಾಚಾರ ಹಾಕಿದ್ರು ಹೊಡೆಯೋಕೆ ಆಗಲ್ಲ ಇವ್ರನ್ನ, ಅದು ಇದು ಅಂತ. ಬಟ್ ಡನ್ ಅಂಡ್ ಡಸ್ಟೆಡ್ ಅನ್ನೋ ರೀತಿಯ ನಾವು ನೆನ್ನೆ ಗೆದ್ವಿ. ಸೊ ಓಕೆ, ಬನ್ನಿ ಈಗ ಏನಾಯ್ತು ಮ್ಯಾಚ್ ಆದ್ಮೇಲೆ ಈ ಎರಡು ನಾಯಕರು ಏನ್ ಮಾತನಾಡಿದ್ರು, ಜೊತೆಗೆ ಜಾಶ್ ಹೇಜಲ್ವುಡ್ ಕೂಡ ಮಾತನಾಡಿದ್ರು. ಸೊ ಏನ್ ಹೇಳಿದ್ರು ವಿಶೇಷ ಅಂತಂದ್ರೆ, ಗೆದ್ದಿರುವಂತ ರಜತ್ ಪಟಿದಾರ್ಕಿಂತ ಸೋತಿರುವಂತ ಋತುರಾಜ್ ಗಾಯಕ್ವಾಡ್ ಅವ್ರು ಮಾತಾಡಿದ್ದೇ ಜಾಸ್ತಿ ನೆನ್ನೆ. ಅಷ್ಟು ಮಟ್ಟಿಗೆ ಫೀಲಿಂಗ್ ಅಲ್ಲಿದ್ರು ಅವರು. ಬನ್ನಿ ಸ್ಟಾರ್ಟ್ ಮಾಡೋಣ ಈಗ. ಋತುರಾಜ್ ಗಾಯಕ್ವಾಡ್ ಏನ್ ಹೇಳಿದ್ರು ಮ್ಯಾಚ್ ಸೋತ್ ಮೇಲೆ ಅಂತ. ಸೊ ಅವ್ರು ಹೇಳಿದಂತ ಪ್ರಕಾರ, ಟು ಬಿ ಹಾನೆಸ್ಟ್, ಈ ಪಿಚ್ ಅಲ್ಲಿ ನೂರ ಎಪ್ಪತ್ತು ಪಾರ್ ಸ್ಕೋರ್, ನೂರ ಎಪ್ಪತ್ತು ಗಳಿಸಿದ್ರೆ ಒಂದು ಟಫ್ ಸ್ಕೋರ್ ಅದು. ಅದರಲ್ಲೂ ಅಷ್ಟು ಗ್ರೇಟ್ ಇರಲಿಲ್ಲ ಪಿಚ್ ಬ್ಯಾಟಿಂಗ್ ಮಾಡೋಕ್ಕೆ. ಬಟ್ ಆರ್ ಸಿ ಬಿ ಅವರು ಸಖತ್ತಾಗಿ ಆಡಿದ್ರು. ನಮಗೆ ವೆರಿ ಬ್ಯಾಡ್ ಡೇ, ನಮ್ಮ ಫೀಲ್ಡಿಂಗ್ ನಮಗೆ ನೆನ್ನೆ ಕಾಸ್ಟ್ಲಿ ಆಯಿತು. ಸಾಕಷ್ಟು ಕ್ಯಾಚ್ಗಳನ್ನು ಬಿಟ್ವಿ. At the end of the day ನೂರ ಎಪ್ಪತ್ತು ಪ್ಲಸ್ ನೀವು ಚೇಸ್ ಮಾಡ್ತಿದ್ದೀರಾ ಅಂತಂದ್ರೆ ನೀವು ಡಿಫ್ರೆಂಟಾಗಿ ಬ್ಯಾಟ್ ಮಾಡಬೇಕು. ಬಟ್ ಸ್ವಲ್ಪ ಟೈಮ್ ಇರುತ್ತೆ ಅಷ್ಟೇ ನಿಮಗೆ ಅಡ್ಜಸ್ಟ್ ಆಗೋಕೆ, ಸೆಟ್ ಆಗೋಕೆ. ತುಂಬ ಸೆಟ್ ಆಗೋಕೆ ಹೋದ್ರೆ ರನ್ಸ್ ಬರಲ್ಲ. ಸೊ ಹಾಗಾಗಿ ನಾವು ಆ ಇಪ್ಪತ್ತು ರನ್ ಎಕ್ಸ್ಟ್ರಾ ಏನು ಆರ್ ಸಿ ಬಿ ಅವ್ರು ಗಳಿಸಿದ್ರಲ್ಲ ಈ ವಿಕೆಟಲ್ಲಿ, ಚೆನ್ನೈ ವಿಕೆಟ್ ವಿಕೆಟಲ್ಲಿ, ಅದು ನಮ್ಗೆ ಯಾವತ್ತೂ ಕೂಡ ಮೈಂಡಲ್ಲಿ ಓಡ್ತಾ ಇತ್ತು, ಇಪ್ಪತ್ತು ರನ್ ಎಕ್ಸ್ಟ್ರಾ ಹೊಡೆದಿದ್ದಾರೆ ಅವರು ಅಂತ. ಸೊ ಹಾಗಾಗಿ ಬಾಲ್ ಸ್ವಲ್ಪ ಓಲ್ಡ್ ಆದಾಗ ಸ್ವಲ್ಪ ಸ್ಟಿಕ್ಕಿ ಇತ್ತು, ಸ್ವಲ್ಪ ಪಿಚ್ಚಲ್ಲಿ ನಿಂತು ಬರ್ತಾ ಇತ್ತು ಬ್ಯಾಟಿಗೆ. ಸೊ ಸ್ವಲ್ಪ ನಾವು ಪವರ್ ಪ್ಲೇಯಲ್ಲಿ ಸ್ಲೈಟ್ ಆಗಿ ಡಿಫ್ರೆಂಟ್ ಆಗಿ ಆಡಬೇಕು ಅಂತ ಪ್ರಯತ್ನ ಪಟ್ವಿ. ಬಟ್ ಇನ್ನೂ ಸ್ವಲ್ಪ ಬಾಲ್ ಒಂದು ಎರಡು ಮೂರು ಓವರ್ ಆಗ್ತಾ ಇನ್ನೂ ಸ್ಲೋ ಆಯಿತು, ಇನ್ನೂ ಸ್ಟಿಕ್ಕಿ ಆಯಿತು. ಸೊ ಹಾಗಾಗಿ ಫಸ್ಟ್ ಫೈವ್ ಓವರ್ಸ್ ತುಂಬಾ ಸ್ಟಿಕ್ಕಿ ಇತ್ತು ನ್ಯೂ ಬಾಲ್. ಸೊ ಏನಾಯಿತು, ಏನ್ ಆಡಬೇಕು ಅಂತ ನಮಗೆ ಗೊತ್ತಾಗ್ಲಿಲ್ಲ. ಭುವನೇಶ್ವರ್ ಮತ್ತು ಅವರ ಸ್ವಿಂಗು ಹಂಗೆ ಇತ್ತು, ಜಾಶ್ ಹೇಜಲ್ವುಡ್ ಇಬ್ರದ್ದು ಕೂಡ ಬೌಲಿಂಗ್ ಹಾಗೆ ಇತ್ತು. ಸೊ ಅದಕ್ಕೆ ರಾಹುಲ್ ಅವನ್ ಶಾಟ್ ಹೊಡಿಯೋಕೆ ಹೋದ, ನಾನು ನನ್ನ ಶಾಟ್ ಹೊಡಿಯೋಕೆ ಹೋದೆ. ಸೊ ಇಬ್ರದ್ದು ಕೂಡ ವರ್ಕ್ ಆಗ್ಲಿಲ್ಲ. ಕೆಲವೊಂದ್ಸಲ ವರ್ಕ್ ಆಗುತ್ತೆ, ಕೆಲವೊಂದ್ಸಲ ಆಗಲ್ಲ. ಸೊ ಆ ಮೈಂಡ್ ಮತ್ತೆ ಅದನ್ನೇ ಹೇಳಿದ್ರಿ, ಮೈಂಡಲ್ಲಿ ಓಡ್ತಾ ಇತ್ತು ಪಾರ್ ಸ್ಕೋರ್ ಇಪ್ಪತ್ತರನ್ನ ಎಕ್ಸ್ಟ್ರಾ ಹೊಡೆದಿದ್ದಾರೆ ಅಂತ. ಸೊ ಒಂದ್ ಸ್ಟೆಪ್ ಅಹೆಡ್ ಆಗಿರ್ಬೇಕು ಅಂತ ಟ್ರೈ ಮಾಡಿದ್ವಿ, ಬಟ್ ಅದು ಯಾವುದು ಕೂಡ ವರ್ಕೌಟ್ ಆಗ್ಲಿಲ್ಲ. ಬಟ್ ಆದ್ರೂ ಕೂಡ ಬಟ್ ಆದ್ರೂ ನಮಗೆ ಖುಷಿ ಇದೆ, ನಾವು ಏನ್ ದೊಡ್ಡ ಸ್ಕೋರಿಂದ ಸೋತಿಲ್ಲ, ದೊಡ್ಡ ಮಾರ್ಜಿನ್ ಇಂದ, ಬರೀ ಐವತ್ತರಿಂದ ಸೋತ್ವಿ ಅಂತ. ಬಟ್ ಋತುರಾಜ್ ಇಲ್ಲಿ ಬರೀ ಐವತ್ತು ರನ್ ಅಂತ ಹೇಳ್ತಿದ್ದಾರೆ. ಟಿ ಟ್ವೆಂಟಿಲಿ ಐವತ್ತು ರನ್ ದೊಡ್ಡ ಸ್ಕೋರ್ ಗುರು, ಐವತ್ತು ರನ್ನಿಂದ ಸೋತ್ರೆ ಅದು ದೊಡ್ಡ ಸ್ಕೋರೇನೆ, ದೊಡ್ಡ ಮಾರ್ಜಿನೇನೆ ಬಿಡಿ. ಅವ್ರವ್ರ ಖುಷಿಗೆ ಏನೋ ಹೇಳ್ಕೊಂಡಿರ್ತಾರೆ. So definitely a different scenario. ಮೂರು ವರ್ಲ್ಡ್ ಕ್ಲಾಸ್ ಬೌಲರ್ ಸ್ಪಿನ್ನರ್ಸ್ ನಮ್ಮ ಟೀಮಲ್ಲಿ ಇದ್ರು. ನಾವು ಆ ಸ್ಪಿನ್ನರ್ಸ್ನ ಹೊಸ ಬ್ಯಾಟರ್ಸ್ಗೆ ಫೇಸ್ ಮಾಡಬೇಕು ಅಂತ ಪ್ರಯತ್ನ ಪಟ್ವಿ, ಬಟ್ ಅದು ವರ್ಕೌಟ್ ಆಗಲಿಲ್ಲ. ಆರ್ ಸಿ ಬಿ ಎಲ್ಲೂ ಅವಕಾಶನೇ ಕೊಡಲಿಲ್ಲ. ಬಟ್ ನಾವು ಜಸ್ಟ್ ಕೆಪ್ಟ್ ಗೋಯಿಂಗ್, ನಾವು ಹೆಂಗೆ ಆಡಬೇಕು ಅಂತ. ಬಟ್ ಸಿಕ್ಕಾಪಟ್ಟೆ ಕ್ಯಾಚ್ಗಳನ್ನು ಬಿಟ್ವಿ, ಒಂದು ಎಕ್ಸ್ಟ್ರಾ ಸಿಕ್ಸ್ ಹೋಯಿತು, ಎಕ್ಸ್ಟ್ರಾ ಬೌಂಡ್ರಿಗಳು ಹೋಯಿತು. ಸೊ ಮೊಮೆಂಟಮ್ ಅಲ್ಲಿಂದ ಶಿಫ್ಟ್ ಆಗ್ತಾ ಹೋಯಿತು. ಫೈನಲ್ ಓವರ್ಗೆ ಇನ್ನೊಂದಷ್ಟು ರನ್ ಬಂದ್ಬಿಡ್ತು ಆರ್ ಸಿ ಬಿಗೆ. ಅದು ಆವಾಗಲೇ ನಮಗೆ ಮ್ಯಾಚ್ ಎಲ್ಲೋ ಕೈ ತಪ್ಪಿತು ಅಂತ ಅನ್ಕೊಂಡ್ಬಿಟ್ವಿ ನಾವು ಬ್ಯಾಟಿಂಗ್ ಬರೋಕೆ ಮುಂಚೆನೆ ಅಂತ.
ಸೊ ಏನು ಮಾಡೋಕ್ಕಾಗಲ್ಲ, ಕ್ರಿಕೆಟ್ನಲ್ಲಿ ಇವೆಲ್ಲ ಆಗುತ್ತೆ ಅಂತ ಹೇಳ್ತಾ ಗುವಾಹಟಿಗೆ ಲಾಂಗ್ ಫ್ಲೈಟ್ ಇದೆ ನೆಕ್ಸ್ಟ್, ನಾವು ಮತ್ತೆ ಮೆಂಟಲಿ ಸ್ಟ್ರಾಂಗ್ ಆಗಬೇಕು, ಈ ಸೋಲು ಸ್ವಲ್ಪ ನಮ್ಗೆ ಹೊಡೆತ ಕೊಟ್ಟಿದೆ ಅಂತಾನೆ ಅವ್ರು ಹೇಳಿದ್ದಾರೆ. ಅಂದ್ರೆ ಆರ್ ಸಿ ಬಿ ಕೊಡುವಂತ ಸೋಲು ಇದೆಯಲ್ಲ ಸಿ ಎಸ್ ಕೆಗೆ, ಅದು ಯಾವತ್ತೂ ಕೂಡ ಕಾಡುತ್ತೆ ಅವ್ರಿಗೆ. ಸೊ ಇದನ್ನ ನಾವು ನೋಡ್ತಾ ಇದ್ದೀವಿ. ಇದು ಋತುರಾಜ್ ಹೇಳಿದ್ದು. ರಜತ್ ಏನು ಹೇಳಿದ್ರು ಅದನ್ನ ಕೊನೆಯಲ್ಲಿ ಹೇಳ್ತೀನಿ. ಅದಕ್ಕೆ ಮುಂಚೆ ಹೇಜಲ್ವುಡ್ ಮಾತನಾಡಿದ್ರು. ಸೊ ಅವ್ರು ಹೇಳಿದಂತ ಪ್ರಕಾರ ಬಾಲ್ ಚೆನ್ನಾಗಿ ಬೀಳ್ತಾ ಇತ್ತು, ಒಳ್ಳೆ ನೈಸ್ ಅಂಡ್ ಫ್ರೆಶ್ ಆಗಿದ್ದೀನಿ ನಾನು. ಆಸ್ ಎ ಗ್ರೂಪ್ ನಾವು ಔಟ್ ಸ್ಟ್ಯಾಂಡಿಂಗ್ ಆಗಿದ್ವಿ. ಜೊತೆಗೆ ನಾವು ಅವರ ಕಂಡೀಷನ್ ಅನ್ನೇ ಬೆಟರ್ ಆಗಿ ಯೂಸ್ ಮಾಡಿದ್ವಿ. ಸೇಮ್ ಕೆ ಕೆ ಆರ್ ಹೇಗೆ ಅವ್ರ ಕಂಡೀಷನ್ಸ್ ಮಾಡಿಟ್ಕೊಂಡಿದ್ರು ಅವ್ರಿಗೆ ಅನುಕೂಲ ಆಗೋ ಹಾಗೆ, ಅದನ್ನ ನಾವು ಎಕ್ಸ್ಪ್ಲಾಯ್ಟ್ ಮಾಡಿ ನಮಗೆ ಹೇಗೆ ಬೇಕು ಅಥವಾ ಅವರ ಆ ಒಂದು ಅನುಕೂಲಗಳನ್ನ ನಾವು ಬಳಕೆ ಮಾಡ್ಕೊಂಡ್ವಿ ಕೆ ಕೆ ಆರ್ ವಿರುದ್ಧ. ಹಾಗೆ ಚೆನ್ನೈಯಲ್ಲೂ ಕೂಡ ಚೆನ್ನೈ ಏನೇನು ಅವ್ರ ಟೀಮಿಗೆ ಬೇಕಾದ ಹಾಗೆ ಪಿಚ್ಗಳನ್ನು ಮಾಡ್ಕೊಂಡಿತ್ತು ಏನು, ಅದನ್ನ ನಾವು ಎಕ್ಸ್ಪ್ಲಾಯ್ಟ್ ಮಾಡಿ ನಾವು ಚೆನ್ನಾಗಿ ಆಡಿದ್ವಿ, ಅದನ್ನ ನಾವು ಯೂಸ್ ಮಾಡ್ಕೊಂಡ್ವಿ ಅಂತ. ಜೊತೆಗೆ ಈ ವಿಕೆಟ್ ಏನಿದೆ ಸ್ವಲ್ಪ ಅಪ್ ಅಂಡ್ ಡೌನ್ ಇದೆ, ಟೂ ಪೇಸ್ಟ್ ಇದೆ. ಸೊ ನಾವು ಆ ಲೆಂತ್ ಹಿಟ್ ಮಾಡೋಕೆ ಟ್ರೈ ಮಾಡಿದ್ವಿ. ಸೊ ಬಿಟ್ವೀನ್ ಲೆಂತ್ ಹೆಂಗೆ ಆಡಿಸ್ಬೇಕು ಅಂತ. ಇನ್ನು energy, R C B energy ಯಾವತ್ತೂ ಕೂಡ ಅಪ್ ಆಗಿರುತ್ತೆ. ಜೊತೆಗೆ ಫೀಲ್ಡಿಂಗ್ ಗ್ರೂಪ್ ಆಗು ಕೂಡ ನಾವು ಅದ್ಭುತವಾಗಿ ಮಾಡಿದ್ವಿ. ಇದನ್ನ ನಾವು ನಮ್ಮನ್ನ ತುಂಬಾ ಲಿಫ್ಟ್ ಮಾಡುತ್ತೆ ಈ ಒಂದು ಜೋಶ್ ಅಂತ ಹೇಳಿದ್ರು ಹೇಜಲ್ವುಡ್. ಜೊತೆಗೆ ಯಶ್ ದಯಾಳ್ ನಮ್ಮ ಜೊತೆ ಒಂದು ಲೆಫ್ಟ್ ಆರ್ಮರ್ ಇರೋದು ಬಹಳ ಹೆಲ್ಪ್ ಆಗುತ್ತೆ ನಮಗೆ ಅಂತ ಕೂಡ ಹೇಳಿದ್ರು. ಎವ್ರಿ ಟೀಮಲ್ಲಿ ನೀವು ನೋಡ್ಬೋದು, ಒಬ್ಬ ಲೆಫ್ಟ್ ಆರ್ಮರ್ ಇದ್ರೆ good change of pace, class act ಇದೆ. ಸೊ ಹಾಗಾಗಿ ನಮ್ಮ ಫಿಟ್ನೆಸ್ ಎಲ್ಲವೂ ಕೂಡ ಫ್ರೆಶ್ ಆಗಿದೆ. ಸೊ ಮುಂದಿನ ಮ್ಯಾಚ್ ನಾವು ಎದುರು ನೋಡ್ತಾ ಇದೀವಿ ಅಂತ ಕೂಡ ಹೇಜಲ್ವುಡ್ ಹೇಳಿದ್ರು. ಸೊ ಇದು ಹೇಜಲ್ವುಡ್ ಮಾತಾದ್ರೆ, ಕೊನೆಯದಾಗಿ ನಮ್ಮ ರಜತ್ ಪಟಿದಾರ್ ಬರೀ ಕ್ಯಾಪ್ಟನ್ ಆಗಿ ಮಾತ್ರ ಮಾತ್ರ ಮಾತಾಡಲಿಲ್ಲ ಅವರು, ಅವರು ಪ್ಲೇಯರ್ ಆಫ್ the match ಕೂಡ ಆದ್ರು. ಅಂತ ಒಂದು ಅದ್ಭುತವಾದಂಥ ಬ್ಯಾಟಿಂಗ್ ಅವರ ಕಡೆಯಿಂದ ಬಂತು, ಗೇಮ್ ಚೇಂಜಿಂಗ್ ಬ್ಯಾಟಿಂಗ್ ಅದು. ಸೊ ರಜತ್ ಏನ್ ಹೇಳಿದ್ರು ಅಂತಂದ್ರೆ, ಒಂದು ಗುಡ್ ಟೋಟಲ್, ಈ ಸರ್ಫೇಸ್ ಅಲ್ಲಿ ಗುಡ್ ಟೋಟಲ್, ಬಾಲ್ ಸ್ಟಾಪ್ ಆಗಿ ಬರ್ತಾ ಇತ್ತು, ಬ್ಯಾಟರ್ಸ್ಗೆ ಅಷ್ಟು ಈಸಿ ಇರಲಿಲ್ಲ ಬ್ಯಾಟ್ಸ್ಮನ್ಗೆ. ಸ್ಪೆಷಲ್ ಯಾವತ್ತೂ ಕೂಡ ಚೆಪಾಕ್ನಲ್ಲಿ ಸ್ಪೆಷಲ್ ಆಗಿರುತ್ತೆ ಗೇಮ್, ಯಾಕಂದ್ರೆ ಇಲ್ಲಿ ಬರುವಂತ ಫ್ಯಾನ್ಸ್ಗಳು ಎರಡೂ ಟೀಮ್ನ fans, R C B fans, C S K fans. ನಾವು ಇಲ್ಲೂ ಕೂಡ ಸಿ ಎಸ್ ಕೆ ಅಂಗಳದಲ್ಲೂ ಕೂಡ ನಾವು ಆರ್ ಸಿ ಬಿಯ ಚಾಂಟ್ಸ್ ಕೇಳ್ತಾ ಇತ್ತು. ಸೊ ಅದು ಅಂತ ಥ್ರಿಲ್ ಆಯ್ತು ಅಂತ ರಜತ್ ಹೇಳಿದ್ರು. ಬಟ್ ಸಿ ಎಸ್ ಕೆ ಅಂತಲ್ಲ, ಎನಿ ಟೀಮ್ ಇಲ್ಲಿ ಬಂದು ಆಡಿದ್ರು ಕೂಡ ಒಳ್ಳೆ ಒಂದು ಹೋಮ್ ಗ್ರೌಂಡ್ ಇದೆ ಚೆನ್ನಾಗಿ ಆಡೋಕ್ಕೆ ಅಂತ. ಆ್ಯಂಡ್ ನಮ್ಮ ಪ್ಲಾನ್ ಏನಿತ್ತು ಅಂತಂದ್ರೆ ಇನ್ನೂರು ರನ್ ಗಳಿಸ್ಬೇಕು ಅನ್ನೋದು ನಮ್ಮ ಪ್ಲಾನ್ ಆಗಿತ್ತು. ಇನ್ನೂರು ರನ್ ಗಳಿಸಲೇಬೇಕು, ಟಾರ್ಗೆಟ್ ಅನ್ನು ಕೊಡಲೇಬೇಕು ಅಂತ. ಸೊ ನಾಲ್ಕು ರನ್ ಶಾರ್ಟ್ ಆಯ್ತು ನಮಗೆ. ಯಾಕಂದ್ರೆ ನಾವು ಇನ್ನೂರು ಹೊಡೆದ್ರೆ ಸಿ ಎಸ್ ಕೆ ಅವರು ಹೊಡೆಯೋಕೆ ಚಾನ್ಸೇ ಇಲ್ಲ ಈ ಪಿಚ್ಚಲ್ಲಿ ಅನ್ನೋದು ನಮಗೆ ಕಾನ್ಫಿಡೆಂಟ್ ಆಗುತ್ತಿತ್ತು. So my goal was clear, as long as ನಾನು ಇರೋ ತನಕ ನಾನು ಪ್ರತಿ ಬಾಲ್ಗೂ ಪ್ರಯತ್ನ ಮಾಡ್ತಾ ಇರ್ತೀನಿ. ಕ್ಯಾಚ್ ಡ್ರಾಪ್ ಆದ್ರೂ ಕೂಡ ನಾನು ಯಾಕೆ ಕಂಟಿನ್ಯೂ ಮಾಡಿದೆ ಅಂತಂದ್ರೆ ಈ ಥರನೇ ಆಡ್ಬೇಕು ಈ ಪಿಚ್ಚಲ್ಲಿ. ಸ್ವಲ್ಪ ನಾನು ಸೆಟ್ ಆಗ್ತೀನಿ, ಪುಷ್ ಮಾಡ್ತೀನಿ, ಸಿಂಗಲ್ ಡಬಲ್ ಆಡ್ತೀನಿ ಅಂದ್ರೆ ಹ್ಮ್ ಇಲ್ಲಿ ನೂರ ಎಪ್ಪತ್ತು ನೂರ ಅರವತ್ತಕ್ಕೆ ನಾವು ರಿಸ್ಟ್ರಿಕ್ಟ್ ಆಗ್ಬಿಡ್ತೀವಿ. ಸೊ ಪ್ರತಿ ಬಾಲ್ ಟ್ರೈ ಮಾಡ್ತಿದ್ದೆ, ಕೆಲವೊಂದು ಡ್ರಾಪ್ ಆಯಿತು, ಡ್ರಾಪ್ ಆದ್ಮೇಲೂ ನಾನು ಸಿಕ್ಸಿಗೆ ಟ್ರೈ ಮಾಡ್ತಿದ್ದೆ ಅಂತ. ಸೊ ನಮ್ದು ಬ್ಯಾಟಿಂಗ್ ಲೈನಪ್ ನಾವು ಚೇಂಜ್ ಮಾಡಲಿಲ್ಲ, ಯಾಕಂದ್ರೆ ಸೇಮ್ ನಾವು ಲಾಸ್ಟ್ ಗೇಮ್ ಏನು ಆಡಿದ್ವಿ ಅದೇ ಬ್ಯಾಟಿಂಗ್ ಲೈನಪ್ ಅನ್ನು ಆಡ್ ಆಡಿದ್ವಿ. ಸೊ ಅದು ಕೂಡ ನಮ್ಗೆ ವರ್ಕೌಟ್ ಆಯಿತು. ದೇವದತ್ ಕೂಡ ಅವನಿಗೇನು ಪಾತ್ರ ಕೊಟ್ಟಿದ್ದೀವಿ ಅದನ್ನ ಆತ ನೀಟಾಗಿ ಮಾಡ್ದ. ನಾವು ಅಷ್ಟೇ ಒಂದು ಸ್ಪೆಷಲ್ ಇನ್ನಿಂಗ್ಸ್ ಸಾಕು, ಕಡಿಮೆ ಬಾಲಲ್ಲಿ ಆದಷ್ಟು ಏನು ಶಾರ್ಟ್ಗಳನ್ನು ಹೊಡೆದು ಬಂದ್ಬಿಡು, ಕ್ಲಿಯರ್ ಮಾಡಿ ಬಂದ್ಬಿಡು ಅಂತ. ಸೊ ಅದನ್ನ ಆತ ಮಾಡಿದಾನೆ ಅಂತ.
ಜೊತೆಗೆ ಏನು ಈ ಬೌಲಿಂಗ್ ವಿಚಾರವಾಗಿ ಮಾತನಾಡೋದಾದ್ರೆ ಟ್ರ್ಯಾಕ್ ಸ್ಪಿನ್ನರ್ಸ್ಗಳಿಗೆ ಹೆಲ್ಪ್ಫುಲ್ ಆಗಿತ್ತು. ಸೊ ಅದಕ್ಕೋಸ್ಕರ ನಾವು ಸ್ಪಿನ್ನರ್ಸ್ ಅನ್ನ ಅರ್ಲಿ ಯೂಸ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ವಿ. ಸೊ ಹಾಗೆ ಲಿವಿಂಗ್ ಸ್ಟೋನ್ ಅದ್ಭುತವಾಗಿ ಬೌಲಿಂಗ್ ಮಾಡ್ದ, ಔಟ್ ಸ್ಟ್ಯಾಂಡಿಂಗ್ ಬೌಲಿಂಗ್. ಏನು ಆತನ ಎರಡೂ ಕಡೆ turn, off spin leg spin ಎರಡೂ ಕೂಡ ಮಾಡಿದ್ದು ವರ್ಕ್ ಆಯಿತು. ಸೊ ಗೇಮ್ ಚೇಂಜಿಂಗ್ ಮೊಮೆಂಟ್ ಅಂತಂದ್ರೆ ನಮಗೆ ಹೇಸಲ್ವುಡ್ ಅವರ ಫಸ್ಟ್ ಓವರ್, ಹಾಗೆ ಭುವನೇಶ್ವರ್ ಅವರ ನ್ಯೂ ಬಾಲ್ ಬೌಲಿಂಗ್, ಇದೆರಡೂ ಕೂಡ ನಮಗೆ ಬ್ಯೂಟಿಫುಲ್ ಆಗಿ ಮ್ಯಾಚ್ಗೊಂದು ಒಳ್ಳೆ ಫೌಂಡೇಶನ್ ಹಾಕೊಡ್ತು. ಸೊ ಅಮೇಸಿಂಗ್. ಈ ಅದರಲ್ಲೂ ಈ ಎರಡು ಮೂರು ವಿಕೆಟ್ ಪವರ್ ಪ್ಲೇನಲ್ಲಿ ಬಂದಿದ್ದು ನಮ್ಮ ಪ್ಲಾನ್ ಅದು, ಪವರ್ ಪ್ಲೇನಲ್ಲಿ ಮಿನಿಮಮ್ ಎರಡು ವಿಕೆಟ್ ತೆಗೀಲೇಬೇಕು ಅಂತ. ಸೊ ಅದನ್ನು ನಮ್ಮ ಎರಡೂ ಬೌಲರ್ಗಳು ಕೂಡ ಭುವನೇಶ್ವರ್ ಹಾಗೇನೆ ಹೇಜಲ್ವುಡ್ ಕ್ಲೀನ್ ಆಗಿ ಮಾಡಿಕೊಟ್ರು. ಸೊ ಹಾರ್ಡ್ ಲೆಂತ್ ಅನ್ನ ಕನ್ಸಿಸ್ಟೆಂಟ್ ಆಗಿ ಬೌಲಿಂಗ್ ಮಾಡೋದಿದೆಯಲ್ಲ, ಅದು ತುಂಬಾ ಕಷ್ಟ. ಜೊತೆಗೆ ಒಂದು ಇಂಜುರಿಯಿಂದ ಕಮ್ ಬ್ಯಾಕ್ ಮಾಡಿ, ಭುವನೇಶ್ವರ್ ಕೂಡ ಲಾಸ್ಟ್ ಮ್ಯಾಚ್ ಅಲ್ಲಿ ಇರಲಿಲ್ಲ, ಇಂಜುರಿ ಇತ್ತು ಅವರಿಗೆ ಲೈಟ್ ಆಗಿ, ಅಂದ್ರೆ ಆಡುವಂತ ಫಿಟ್ನೆಸ್ ಇರಲಿಲ್ಲ. ಸೊ ಆದ್ರೆ ಇಬ್ರು ಕೂಡ ಅವ್ರ ಎಕ್ಸ್ಪೀರಿಯನ್ಸ್ ಏನು ಅಂತ ಇದರಲ್ಲಿ ತೋರಿಸಿದ್ರು. ಬ್ಯೂಟಿಫುಲ್, ನಮಗೆ ಖುಷಿ ಇದೆ ಇವತ್ತಿನ ಮ್ಯಾಚ್. ನೆಕ್ಸ್ಟ್ ಮ್ಯಾಚ್ ನಾವು ಏನು ತವ್ರ ಕಡೆ ಹೋಗ್ತಾ ಇದೀವಿ ನಾವು, ತುಂಬಾ ಒಂದು ಥ್ರಿಲ್ ಇದೆ ಆ ಮ್ಯಾಚ್ ಆಡೋಕೆ. ಸೊ ಎರಡು ಮ್ಯಾಚ್ ನಾವು ಅವೇ ಗೆದ್ದಿರೋದು ಖುಷಿ ಕೊಡ್ತಾ ಇದೆ ಅಂತ ರಜತ್ ಪಾಟೀದಾರ್ ಹೇಳಿದ್ರು. ಯಾಕಂದ್ರೆ ಯಾವತ್ತೂ ಕೂಡ ಹೋಮ್ ಮ್ಯಾಚ್ಗಳು ಗಿಂತ ಹೊರಗಡೆ ನಾವು ಗೆದ್ದು ಬಂದಾಗ ಹೋಮ್ ಮ್ಯಾಚಲ್ಲಿ ಹೆಚ್ಚಿನ ಕಾನ್ಫಿಡೆನ್ಸ್ ಇರುತ್ತೆ. ಸೊ ಎರಡೂ ಗೆಲುವು, ಕೆ ಕೆ ಆರ್ ಲಾಸ್ಟ್ ಏನೋ ಮಾಜಿ ಚಾಂಪಿಯನ್ಸ್ ಅನ್ನು ಹೊಡೆದಿರೋದು, ಹೋದ ವರ್ಷದ ಚಾಂಪಿಯನ್, ಐದು ವರ್ಷ ಚಾಂಪಿಯನ್ ಆಗಿರುವಂತ ಚೆನ್ನೈನ ಚೆನ್ನೈ ಅಂಗಳದಲ್ಲಿ ಹೊಡೆದಿರೋದು ಆಬ್ವಿಯಸ್ಲಿ ಒಂದು ಮೆಂಟಲ್ ಬೂಸ್ಟ್ ಕೊಟ್ಟಿದೆ. ಸೊ ಖಂಡಿತ ಇದನ್ನ ನಾವು ಕ್ಯಾರಿ ಮಾಡ್ತೀವಿ ಮುಂದಿನ ಮ್ಯಾಚ್ಗೆ ಅಂತ ಅವ್ರು ಹೇಳಿದ್ದಾರೆ. ಸೊ ಇದು ಓವರ್ ಆಲ್ ಎಲ್ಲರೂ ಏನೇನು ಮಾತನಾಡಿದ್ರು. ಋತುರಾಜ್ ಡಿಸಪಾಯಿಂಟ್ ಆಗಿದ್ರು, ಒಂಥರ ಡಿಪ್ರೆಷನ್ ಹೋಗಿದ್ರು ಅಂತ ಹೇಳ್ಬೋದು. ಸೊ ಎರಡನೇದಾಗಿ ನಮ್ಮ ರಜತ್ ಫುಲ್ ಕಾನ್ಫಿಡೆಂಟ್ ಆಗಿದ್ರು, ಬಹಳ ಖುಷಿ ಆಗ್ತಿದ್ದಾರೆ ಕ್ಯಾಪ್ಟನ್ಶಿಪ್ ನೋಡಿದ್ರೆ, ತುಂಬಾ ಕೂಲ್ ಆಗಿದ್ದಾರೆ, ಕಾಮ್ ಹೆಡ್ ಇದೆ, ಬೌಲಿಂಗ್ ಚೇಂಜಸ್ ಕೂಡ ಚೆನ್ನಾಗಿದೆ, ಎಲ್ಲಾ ಪ್ಲೇಯರ್ಸ್ಗಳ ಜೊತೆಗೆ ಒಳ್ಳೆ ಜೆಲ್ಲಪ್ ಆಗಿದ್ದಾರೆ. ಸೊ ಹದಿನೆಂಟು ನಮ್ದೇ, ಕಾದ್ ನೋಡೋಣ ಏನಾಗುತ್ತೆ ಅಂತ. ಸೊ ಮ್ಯಾಚ್ ಬೈ ಮ್ಯಾಚ್ ಹೋಗೋಣ, ಈ ಸಲ ಕಪ್ ನಮ್ದೇ ಅದೆಲ್ಲ ಬೇಡ, ಸುಮ್ಮನೆ ಈ ಮ್ಯಾಚ್ ನಮ್ದೇ ಅಂತ ಒಂದೊಂದಾಗಿ ಹೊಡೀತಾ ಹೋದ್ರಾಯ್ತು. ಏನಂತಾರೆ?